ಕ್ಷುಲ್ಲಕ ಕಾರಣಕ್ಕೆ ಬಾರ್ನಲ್ಲಿ ಗಲಾಟೆ ನಡೆದು ಬಿಯರ್ ಬಾಟಲ್ನಿಂದ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ರಾಮನಗರದ ಐಜೂರಿನಲ್ಲಿರುವ ಉಮೇಶ್ ಬಾರ್ನಲ್ಲಿ ಗಲಾಟೆ ನಡೆದಿದ್ದು, ಕಳೆದ 3 ದಿನಗಳ ಹಿಂದೆ ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಗುಡ್ಡೆ ಪುನೀತ್ ಎಂಬ ಯುವಕನಿಂದ ಆಕಾಶ್ ಎಂಬಾತನ ಮೇಲೆ ಬಾಟಲ್ನಿಂದ ಹಲ್ಲೆ ಮಾಡಲಾಗಿದೆ ಎನ್ನಲಾಗಿದೆ. ಬಿಯರ್ ಬಾಟಲ್ನಿಂದ ಹೊಡೆದ ರಭಸಕ್ಕೆ ಆಕಾಶ್ ಎಡಗಣ್ಣು ಹಾಗೂ ತಲೆಗೆ ಗಂಭೀರ ಗಾಯಗಳಾಗಿವೆ. ಕಾಲಿನಿಂದ ಎದೆ ಭಾಗಕ್ಕೆ ಹಲ್ಲೆ ಮಾಡಿರುವ ಪುನೀತ್ ಪುಂಡಾಟದ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಸಂಬಂಧ ರಾಮನಗರದ ಐಜೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗುಡ್ಡೆ ಪುನೀತ್ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಆಕಾಶ್ ಪೋಷಕರಿಂದ ಮನವಿ ಮಾಡಿದ್ದಾರೆ.
ಗಣೇಶ್ ಮೋಹನ್ ಕುಮಾರ್ ಮಗನಾದ ಆಕಾಶ್ ಗೌತಮು ಗಣೇಶನ ವಿಸರ್ಜನೆಗೆ ಅಂದ್ಬಿಟ್ಟು ಅಲ್ಲಿ ಹೋಗಿದ್ದಾಗ ಬಾರ್ ಹತ್ರ ಹೋಗಿ ಅವನು ಕೂತಿರ್ಬೇಕಾದ್ರೆ ಗುಡ್ಡೆ ವೆಂಕಟೇಶನ ಮಗ ಆದ ಪುನಿ ಅನ್ನೋನು ಅವನು ಪಕ್ಕದ ಟೇಬಲ್ ಮೇಲೆ ಕೂತಿರ್ಬೇಕಾದ್ರೆ ಅವನು ಏನಾಯಿತು ಎತ್ತ ಅಂತ ನಮಗೆ ಗೊತ್ತಿಲ್ಲ. ಆದರೆ ಅವನು ಸುಮ್ಮನೆ ಕೂತಿರೋ ಟೈಮಲ್ಲಿ ಅವನು ಫಸ್ಟು ಕಪಾಲಕ್ಕೆ ಹೊಡೆದು ಆಮೇಲೆ ತಿರ್ಗಾ ಎದೆಗೂಡಿಗೆ ಮತ್ತೆ ಒದ್ದು, ಇವನು ಇಷ್ಟೆಲ್ಲ ಹೊಡೆದ್ರು ಇವನು ಹೀಗೆ ಕೂತಿದ್ದಾನೆ, ಇವನು ಯಾವುದೇ ರೀತಿಯೂ ಆದ್ರೂ ಇದೇ ಆಗ್ತಾ ಇಲ್ವಲ್ಲ, ಇವನು ಏನು ಬೆಂಡೆ ಆಗ್ತಾ ಇಲ್ವಲ್ಲ, ಅವನು ಹೊಡೆದ್ರೂ ಹಂಗೆ ಕೂತಿದ್ದಾನಲ್ಲ ಅಂದ್ಬಿಟ್ಟು ತಿರ್ಗಾ ಬಾಟ್ಲು ತಗೊಂಡು 4 ಜನ ಹಿಡಿಯಕ್ಕೆ ಬಂದಾಗ ಬಾಟ್ಲು ತಗೊಂಡು ಕಣ್ಣು ಮೇಲೆ ಹೊಡೆದಿದ್ದಾನೆ, ತಲೆ ಮೇಲೆ ಹೊಡೆದಿದ್ದಾನೆ. ಆ ಹೊಡೆದಂತಹ ಸಂದರ್ಭದಲ್ಲೇ ಅವನಿಗೆ ರಕ್ತ ಜಾಸ್ತಿ ಹೋಗ್ತಾ ಇರೋದನ್ನ ನೋಡಿನೂ ಇವನು ಹಂಗೆ ಕೂತು ರಕ್ತ ಆಗ್ತಾಯಿದ್ರು ಹಿಂಗೆ ಕೂತಿದ್ದಾನಲ್ಲ ಅಂತ ಕಾಲಲ್ಲಿ ಒದ್ದು ಅವನು ಕಾಲಲ್ಲಿ ಒದೆಯೋದಲ್ಲದೆ ಅವನ ಜೊತೆ ಇದ್ದ ಗೆಳೆಯರೆಲ್ಲ ಅವನು ಒದ್ದಿದ್ದಾನೆ. ಒದ್ದು ಕೆಳಗಡೆ ಬಿದ್ದಂಥ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ರೆಸ್ಪಾನ್ಸು ಮಾಡಿಲ್ಲ. ಅವನಿಗೆ ಯಾವುದೇ ರೀತಿ ಏನಾಗ್ತಿದೆ ಏನು ಅನ್ನೋ ನೋಡೋದು ಸೌಜನ್ಯತೆಯೂ ಇಲ್ದಂಗೆ ಅವ್ನು ಸಾಯ್ಲಿ ಅಂದ್ಬಿಟ್ಟೆ ಅವನು ಕೊಲೆ ಮಾಡೋ ಪ್ರಯತ್ನದಿಂದನೇ ಅವ್ನು ಹಂಗೆ ಮಾಡಿ ಹೊರಗಡೆ ಹೋಗಿದ್ದಾನೆ. ಆಮೇಲೆ ಅದೆಲ್ಲ ಆದ ತಕ್ಷಣ ನಾವು ಹಾಸ್ಪಿಟ್ಲಿಗೆ ಕರ್ಕೊಬಂದು ಟ್ರೀಟ್ಮೆಂಟ್ ಎಲ್ಲ ಇದು ಮಾಡ್ತಾ ಇದ್ದ ಟೈಮಲ್ಲಿ ಬಂದು ಹಾಸ್ಪಿಟ್ಲು ಬಾಗಿಲಲ್ಲಿ ನೋಡ್ಕೊ ಹೋಗಿದ್ದಾನೆ. ಆದರೆ ಯಾರೂ ನಮ್ಗೆ ಹೇಳಿಲ್ಲ. ಆಮೇಲೆಲ್ಲ ಹೇಳ್ತಾರೆ ಬಂದು ನೋಡಿದ್ದಾನೆ ಅವನು ಇಲ್ಲೇ ಇದ್ದಾನೆ ಅಂತ. ನಾವು ಆ ಟೈಮಲ್ಲಿ ಇನ್ಸ್ಪೆಕ್ಟ್ರು ಬಂದಿದ್ದರು. ಅವರು ಏನಮ್ಮ ಎತ್ತಮ್ಮ ಅಂದಾಗ, ಸರ್ ನಾವು ಈಗ ಬಂದು ಮನೆಯಿಂದ ನನ್ನ ಮಗನಿಗೆ ಈ ರೀತಿ ಮಾಡಿದ್ದಾರೆ, ನಮಗೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ದಂತಾಗ ಆಮೇಲೆ ಅವರು ಹೊಲಿಗೆ ಹಾಕಿ ಈಗ ಆಗೋದಿಲ್ಲ ನೀವು ಮಂಡ್ಯಕ್ಕೆ ಹೋಗಿ ಅಂತ ಅಂದರು. ನಾವು ಆ ಇದರಲ್ಲಿ ಹಾಸ್ಪಿಟ್ಲಿಗೆ ಓಡಾಡ್ಕೊಂಡಿದ್ದು. ಆಮೇಲೆ ಬಂದು ಕಂಪ್ಲೇಂಟ್ ಕೊಟ್ಟು ಅವ್ರು ಫೋನ್ ಮಾಡಿ ಕೇಳಿದಾಗ ಇನ್ಸ್ಪೆಕ್ಟ್ರಿಗೆ ಅವರು ನೀವು ಕಂಪ್ಲೇಂಟ್ ಕೊಡಿ ಅಲ್ಲಿ ನಾನು ಆ್ಯಕ್ಷನ್ ತಗೊಳ್ತೀನಿ, ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಅವ್ರು ಹೇಳೋ ಭರವಸೆ ಕೊಟ್ಟ ಮೇಲೆ ನಾವು ಆ್ಯಕ್ಷನ್ ತಗೊಳ್ಳಿ ಅಂತ ನಾವು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು, ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ನನ್ನ ಮಗ ಕಂಪ್ಲೇಂಟ್ ಕೊಡ್ತಾ ಇದ್ದ ಸಂದರ್ಭದಲ್ಲಿ ಬರಿತಾ ಇರೋದನ್ನು ಈ ರೀತಿ ಬರಿಬಾರ್ದು ನೀನು, ನಾನು ಹೇಳೋ ರೀತಿ ನೀನು ಬರೀ, ನೀನು ಆ ರೀತಿ ಬರೆದಾಗಲೇ ಇದೆಲ್ಲ ಕೇಸ್ಗಳೆಲ್ಲ ಇದಾಗೋದು, ಆ ರೀತಿ ಆದಾಗಲೇ ನಿನಗೆ ಎಲ್ಲ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾವು, ಇಲ್ಲ ಸರ್, ನಾವು ಹಿಂಗೆ ಕೊಲೆ ಮಾಡೋಕ್ಕೆ ಬಂದಿದ್ದಾನೆ, ಬರೀ ಹಲ್ಲೆ ಎಲ್ಲ ಮಾಡಿರೋದು ಅವನು, ಕೊಲೆ ಮಾಡೋಕ್ಕೆ ಬಂದಿದ್ದಾನೆ ಅಂತ ಹೇಳಿದ್ರು. ಅವರು ಕೇಳಲಿಲ್ಲ. ಇಲ್ಲ, ನೀನು ನಾನು ಹೇಳ್ದಂಗೆ ಬರೆಯಪ್ಪ, ನೀನು ನಾನು ಹೇಳ್ತಾ ಇದ್ದೀನಲ್ವ ಬರೀ, ಅದೇ ಇವರು ಆಫೀಸರ್ ಬಂದು ಅದನ್ನು ಏನು ತೀರ್ಮಾನ ಮಾಡ್ತಾರೆ ಅದನ್ನು ನೀನು ಇದು ಮಾಡ್ಕೊಳ್ಳುವೆ, ಆಮೇಲೆ ಮಾತಾಡ್ಕೊಳ್ಳುವೆ, ನೀನು ಆ ರೀತಿ ಬರೆದು ಕಂಪ್ಲೇಂಟ್ ಕೊಡು ಅಂತ ಹೇಳಿ ಅವನಿಗೆ ಇದು ಮಾಡಿದ್ದಾರೆ. ಅವ್ರ ತಂದೆ ರಾಜಕೀಯದಲ್ಲಿ ದಲಿತ ಸಂಘ ಸಮಿತಿಲಿ ಈ ಥರದ್ದೆಲ್ಲ ಓಡಾಡ್ಕೊಂಡು ಇರೋದ್ರಿಂದ ಅವನಿಗೆ ಅದೇ ರೀತಿ ನಮ್ಮಪ್ಪ ಇದ್ದಾನೆ, ಹೊಡೆದಿರೋವಾಗ ಹೇಳಿರೋ ಮಾತೇ ಇದು, ನಮ್ಮಪ್ಪ ಇದ್ದಾನೆ, ನನಗೆ ಬೆಂಬಲ ಕೊಡ್ತಾನೆ, ನನಗೆ ಏನೇ ಇದ್ದರೂ ಬಿಡ್ಸ್ಕೊ ಬರ್ತಾನೆ, ನನಗೆ ಯಾವುದೇ ರೀತಿ ಯಾವೊಂದು ಭಯ ಇಲ್ಲ, ಪೊಲೀಸ್ ಒಂದು ಭಯ ಇಲ್ಲ, ಯಾರ್ದು ಭಯ ಇಲ್ಲ, ಏನೇ ಮಾಡಿದ್ರು ನಾನು ಹೊರಗಡೆ ಬರೋ ತಾಕತ್ತು ನನಗಿದೆ, ನಮ್ಮಪ್ಪ ಇದ್ದಾನೆ ಅಂತ ಹೇಳಿ ಅವನು ಅದೇ ಚಾಲೆಂಜ್ ಮೇಲೆ ಹೊಡೆದು ಹೋಗಿರೋದು. ಆಮೇಲೆ ಅವರ ತಂದೆ ಆಗಲಿ, ಈಗ ನಮ್ಮ ಯಜಮಾನರು ಪತ್ರಿಕೆ ಕೆಲಸದಲ್ಲಿ ಸಮಾಜಸೇವೆ ಅದರದ್ದಲ್ಲೆಲ್ಲ ಇದ್ದದ್ರಿಂದ ನಮ್ಮನೆಗೆ ಬಂದು ಆ ಯಪ್ಪ ಎಲ್ಲ ರೀತಿಯಲ್ಲೂ ಅನುಕೂಲವಾಗಿ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ರು. ಈ ರೀತಿ ಏಟಾದಂಥ ಸಂದರ್ಭದಲ್ಲಿ ಬಂದು, ಅಕ್ಕ ನಿಮ್ಮ ಮಗನಿಗೆ ಹಿಂಗಾಗಿದೆ, ನನ್ನ ಮಗನಿಗಾದ್ರೇನು ನಿಮ್ಮ ಮಗನಿಗಾದ್ರೇನು ಅಂತ ಬಂದು ಅವನು ಮಾತಾಡ್ಬೋದಾಗಿತ್ತು. ಆದರೆ ಅವನು ಅದೇ ರೀತಿ ಯಾವುದೇ ರೀತಿ ಮಾತಾಡ್ದೇನೆ, ರಾಜಕೀಯ ಸಪೋರ್ಟ್ ಇರೋದ್ರಿಂದ, ಇನ್ಸ್ಪೆಕ್ಟರ್ಗಳ ಸಪೋರ್ಟ್ ಇರೋದ್ರಿಂದ ಅವನು ನಮ್ಮ ಮನೆ ಹತ್ರ ಆಗಲಿ ನಮ್ಮ ಮಕ್ಳ ಹತ್ರ ಆಗಲಿ ಯಾರ ಹತ್ರನೂ ಮಾತಾಡಿಲ್ಲ. ಅವನು ಹಿಂದೆಗಡೆಯಿಂದ ಯಾವ್ಯಾವ ರೀತಿ ಬೇಕು, ಆ ಮಗನ ಉಳಿಸ್ಕೊಳ್ಳೋಕ್ಕೆ ಯಾವ್ಯಾವ ರೀತಿ ಬೇಕೋ ಆ ರೀತಿಯಲ್ಲೆಲ್ಲ ಅವನು ಒಳಗೆ ಇದ್ದು ಕೆಲಸ ಮಾಡ್ತಾ ಇದ್ದಾನೆ. ಆದರೆ ನಮಗೆ ನ್ಯಾಯ ರೀತಿಲಿ ಹೋಗೋರಿಗೆ ನಮಗೆ ಯಾವುದೇ ರೀತಿಯ ಅವಕ್ಕೆ ನ್ಯಾಯ ಕೊಡಿಸೋದಾಗಲಿ ಇನ್ನೊಂದು ಮಾಡೋದಾಗಲಿ ಅದು ಯಾವುದೇ ರೀತಿ ಆಗ್ತಾ ಇಲ್ಲ. ದಯವಿಟ್ಟು ನಮಗೆ ನಮ್ಮ ಮಗನಿಗಾದ ರೀತಿ ಯಾವ ಮಕ್ಳಿಗೂ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದೀವಿ. ಅವನಿಗೆ ದಯವಿಟ್ಟು ಯಾವುದೇ ರೀತಿಗೂ ಅವನು ಹೊರಗಡೆ ಬಿಡಬಾರ್ದು, ಅರೆಸ್ಟ್ ಮಾಡಬೇಕು. ಅವನಿಗೆ 307 ಅದು ಹಾಕಲೇಬೇಕು, ಆಫ್ ಮಾಡೋ ಕೇಸ್ ಹಾಕಲೇಬೇಕು. ಯಾಕಂದರೆ ಕೊಲೆನೇ ಮಾಡೋಕ್ಕೆ ಹೋಗಿರೋದು ಅವನು. ಅವ್ರ ತಂದೆಯಿಂದನೇ ದೊಡ್ಡ ದೊಡ್ಡ ವಿಚಾರಗಳೆಲ್ಲ ಗಲಾಟೆಗಳಾಗಿದೆ. ಈ ಥರ ಗಲಾಟೆಗೆಲ್ಲ ಅವ್ರ ತಂದೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅವ್ರ ತಂದೆಗೂ ಸ್ವಲ್ಪ ಹೇಳ್ಬೇಕು, ಈ ಥರ ತಂದೆಗಳ ಮಕ್ಕಳಿಗೆ ಬುದ್ಧಿ ಹೇಳಬೇಕು, ಈ ಥರ ಎಲ್ಲ ಮಾಡಬಾರ್ದು. ನಾನೇ ಅಂತ ಅಲ್ಲ, ನನ್ನ ಮಗ ಅಂತ ಅಲ್ಲ, ನಿಮ್ಮ ಮಗ ಅಂತ ಅಲ್ಲ, ಯಾರದೇ ಮಕ್ಕಳಾದರೂ ಈ ಥರಕ್ಕೆ ಅನ್ಯಾಯಕ್ಕೆ ಒಳಗಾಗಬಾರ್ದು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ದಯವಿಟ್ಟು ನಿಮ್ಮನ್ನೆಲ್ಲ ಕಳಕಳಿಯಾಗಿ ಬೇಡ್ಕೊಳ್ತೀನಿ. ಎಲ್ಲ ಯಾವುದೇ ಇಲಾಖೆಯಿಂದ ಅಲ್ಲಿ ನಮ್ಗೆ ಅನ್ಯಾಯ ಆಗಬಾರ್ದು, ನ್ಯಾಯ ಕೊಡಿಸ್ಬೇಕು ನಮಗೆ. ಇದರಿಂದ ನಮಗೆ ನನ್ನ ಮನೇಲಿ ಮೂರೇ ಜನ ಇರೋದು, ಯಾವುದೇ ರೀತಿ ಸಪೋರ್ಟ್ ಇಲ್ಲ ನಮಗೆ. ಅದರಿಂದ ಇಲ್ಲಿ ಗಾಡಿಗಳಲ್ಲಿ ಹುಡುಗರನ್ನು ಬಿಟ್ಟಿದ್ದಾನೆ, ಹುಡುಗರು ಬಿಟ್ಟು ಓಡಾಡೋಕ್ಕೆ ಇದು ಮಾಡಿದ್ದಾನೆ. ಅಲ್ಲಿ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಇದು ಮಾಡ್ತಾರೆ, ಅವ್ರಿಗೆ ಯಾರು ಸಪೋರ್ಟಿಗೆ ಇದ್ದಾರೆ, ಆ ಥರದ್ದೆಲ್ಲ ವಿಚಾರಗಳು ತಿಳ್ಕೊಳ್ಳೋಕ್ಕೆ ಹುಡುಗರು ಬಿಟ್ಟಿದ್ದಾನೆ. ಅಲ್ಲಿ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ನಾನು ಏನೇ ಆದರೂ ಅವನ್ನ ಎತ್ಬಿಟ್ಟೆ, ಒಂದೇ ಹೆಂಗಿದ್ರು ಕೇಸ್ ಆಗಿದೆ, ಏನೇ ಆದರೂ ಅವನ್ನ ಮರ್ಡ್ರ್ ಮಾಡಿಬಿಟ್ಟೆ ನಾನು ಹೋಗ್ತೀನಿ ಅನ್ನೋ ಇದರಲ್ಲಿ ಅವನು ಹೇಳ್ಕೊಂಡು ಓಡಾಡ್ಕೊಂಡಿದ್ದಾನೆ. ಅದಕ್ಕೋಸ್ಕರ ನಮಗೆ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಎಲ್ಲರಿಗೂ ಈ ಮೂಲಕ ತಿಳಿಸ್ತಾ ಇದ್ದೀನಿ.